ನಾಗೇನಹಳ್ಳಿ ತಾಂಡ್ಯದಲ್ಲಿ ಹುಲಿಯಮ್ಮ ದೇವಿಯ ವಾಗಜಾಯಿ ವೈಭವ. ಎಸ್ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ನಾಗೇನಹಳ್ಳಿ ತಾಂಡ್ಯ ಬಳಿ ಇರುವ ಪ್ರಾಚೀನ ದೇವಿ ಪೀಠದಲ್ಲಿ ಭಕ್ತಿಭಾವದ ಮಹಾಸಾಗರವೇ ಹರಿದು ಹೊಯ್ದಿತ್ತು. ಪ್ರತಿ ವರ್ಷ ಪದ್ಧತಿಯಂತೆ ನೆರವೇರಿಸಲ್ಪಡುವ ಶ್ರೀ ಹುಲಿಯಮ್ಮ ದೇವಿಯ ವಾಗಜಾಯಿ ಉತ್ಸವ ಈ ಬಾರಿ ಅದ್ದೂರಿಯಾಗಿ ನಡೆಯಿತು. ಆಚಾರ ವಿಚಾರಗಳಿಂದ ಕೂಡಿದ ಈ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಹಳ್ಳಿಗಳು, ತಾಂಡ್ಯಗಳು ಹಾಗೂ ತಾಲೂಕಿನ ವಿವಿಧ ಭಾಗಗಳಿಂದ ಭಕ್ತರು ಆಗಮಿಸಿದರು. ವಿಶೇಷವಾಗಿ ಲಂಬಾಣಿ ಸಮುದಾಯದ ಮಹಿಳೆಯರು ಪರಂಪರೆ ಮೆರೆಯುವ ಬಣ್ಣ ಬಣ್ಣದ ಕುಂಚಿತ ಲಂಬಾಣಿ ಉಡುಪು ಹಾಗೂ ಆಭರಣಗಳನ್ನು ಧರಿಸಿ ಕೋಲಾಟ, ನೃತ್ಯ ಮತ್ತು ಜನಪದ ಕಲೆಗಳೊಂದಿಗೆ ಕಾರ್ಯಕ್ರಮಕ್ಕೆ ಸಾಂಸ್ಕೃತಿಕ ಛಾಯೆಯನ್ನ ನೀಡಿದರು. ಮದ್ದಲೆ, ಡೋಲು, ಡಫಳಿ ಸೇರಿದಂತೆ ಜನಪದ ವಾದ್ಯಗಳ ಘೋಷದಿಂದ ವಾತಾವರಣವೇ ಭಕ್ತಿಯ ಲಹರಿಯಲ್ಲಿ ತೇಲಿತು. ಮರ್ಯಾದೆಯಂತೆ ಹುಲಿಯಮ್ಮ ದೇವಿಗೆ ಬಲಿ ಸಮರ್ಪಿಸಿ ಸ್ಥಳದಲ್ಲೇ ಭಕ್ತರು ಸಮೂಹ ಅಡುಗೆ ಮಾಡಿ ಪ್ರಸಾದ ಸ್ವೀಕರಿಸುವ ಸಂಪ್ರದಾಯವೂ ಜರುಗಿತು. ತಲೆತಲೆಮಾರುಗಳಿಂದ ಬಂದ ಈ ಆಚರಣೆ ಇಂದು ಕೂಡ ಸಮಾಜದಲ್ಲಿ ಏಕತೆ, ಸಂಸ್ಕೃತಿ ಮತ್ತು ಧಾರ್ಮಿಕ ನಂಬಿಕೆಯನ್ನ ಉಳಿಸಿ ನಿಲ್ಲಿಸಿದೆ. ಗ್ರಾಮದ ಹಿರಿಯರು, ಯುವಕರು, ಧಾರ್ಮಿಕ ಮುಖಂಡರು ಸೇರಿದಂತೆ ಸ್ಥಳೀಯ ಗಣ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಗ್ರಾಮಸ್ಥರ ಕಲ್ಯಾಣಕ್ಕಾಗಿ ದೇವಿಗೆ ಕೃಪೆಯನ್ನ ತೋರಿ ಪ್ರಾರ್ಥಿಸಿದ್ದಾರೆ. Bureau report Pradeep H, N K S T V four, Tarikere.